ಏನು ಲಾಸ್ಟ್ ಟೈಮ್ ಓಪನಿಂಗ್ ಹಾಂ ರೀ, ಫ್ಯಾಕ್ಟ್ರಿದು.
ಅಲ್ಲ, ಎಲ್ಲಿ ಓಪನ್ ಮಾಡಿದ್ರೆ?
ದಾಮನಘಟ್ಟ. ಏ ನಿಮ್ಮನ್ನ ನೀವೇ ಬಂದಿರಲ್ರಿ.
ಬಂದಿರಲ್ಲ.
ಇವರು ಕಪಿಲ್ ಒಂದೇ ಸಲ.
ಅದ
ಮನೆ ಬಂದಿಲ್ಲ. ಹ್ಞೂ, ಮಿಲ್ಟ್ರಿ ಅವರೇ ಕೊಟ್ಬಿಡ್ರಿ ನೀವೇ.
ಈಗ ಧ್ವಜಾರೋಹಣ ಮಾಡೋಣ.
ಹಂಗ ಹೇಳೋದು.
ಸಾವಧಾನ್! ಈಗ ಪೂಜ್ಯರಿಂದ ಧ್ವಜಾರೋಹಣ. ರಾಷ್ಟ್ರೀಯ ಶರಣ್ ಬೇಗ, ರಾಷ್ಟ್ರೀಯ ಸಲ್ಯೂಟ್.
ನಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಪಂಜಾಬ ಸಿಂಧ ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ. ತವ ಶುಭ ನಾಮೇ ಜಾಹೆ, ತವ ಶುಭ ಆಶೀಷ ಮಾಗೆ, ಗಾಹೆ ತವ ಜಯ ಗಾತಾ. ಜನಗಣ ಮಂಗಲದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
बोलो भारत माता की जय, बोलो भारत माता की जय, वंदे मातरम, वंदे मातरम।
ಅದು ಇದು ಮಾಡಿ.
ಪರಮ ಪೂಜ್ಯರಿಗೂ ಹಾಗೂ ಎಲ್ಲ ಶರಣ ತಂದೆ ತಾಯಿಗಳಿಗೂ ಶರಣ ಶರಣಾರ್ಥಿ. ನಮ್ಮ ಹೆಮ್ಮೆಯ ಗೌರವದ ಪ್ರತೀಕವಾದಂಥ ನಮ್ಮ ಭಾರತದ ಎಪ್ಪತ್ತಾರನೆಯ ಗಣರಾಜ್ಯೋತ್ಸವದ ಈ ಒಂದು ಶುಭ ಸಮಾರಂಭದಲ್ಲಿ ಧ್ವಜಾರೋಹಣವನ್ನು ನೆರವೇರಿಸಿಕೊಟ್ಟಿರ್ತಕ್ಕಂಥ ಪರಮ ಪೂಜ್ಯ ಬಸವಾನಂದ ಶ್ರೀಗಳಿಗೆ ತಮ್ಮೆಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಸಮರ್ಪಿಸುತ್ತಾ, ಈ ಒಂದು ಸಂದರ್ಭದಲ್ಲಿ ಧ್ವಜಾರೋಹಣ ನೆರವೇರಿಸಿರ್ತಕ್ಕಂಥ ಪರಮ ಪೂಜ್ಯ ಬಸವಾನಂದ ಶ್ರೀಗಳು ನಮ್ಮನ್ನೆಲ್ಲ ಉದ್ದೇಶಿಸಿ ನಾಲ್ಕು ಮಾತುಗಳನ್ನು ಹೇಳಬೇಕಂತ ಅವರಲ್ಲಿ ನಾನು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ. ಸೇರಿರ್ತಕ್ಕಂಥ ಎಲ್ಲ ಆರೋಗ್ಯ ಸಾಧಕರೇ ಮತ್ತು ಹುಬ್ಬಳ್ಳಿಯಿಂದ ಇವತ್ತಿನ ಅತಿಥಿಗಳಾಗಿ ಆಗಮಿಸಿರುವಂತಹ ರಾಜು ಅಣ್ಣಪ್ಪನವರವರೇ, ಸಂಗಪ್ಪ ಪಟ್ಟಣಶೆಟ್ಟರವರೇ ಮತ್ತು ಪೂಜ್ಯ ಮಾತಾಜಿಯವರೇ ಮತ್ತು ಈ ಕಾರ್ಯಕ್ರಮದಲ್ಲಿ ಧ್ವಜಾರೋಹಣವನ್ನು ನೆರವೇರಿಸಿಕೊಡಲು ಪೂರ್ವ ಕಾಶನ್ ಅಂತಾರೆ, ಕನ್ನಡದಲ್ಲಿ ಏನಂತಾರೆ ಗೊತ್ತಿಲ್ಲ, ಹಾ ತಯಾರಿ ಮಾಡಿದಂಥ ಬಸವರಾಜ್ ಗೋವಿಂದವರು ಮತ್ತು ರಮೇಶ್ ರಾಮಣ್ಣವರು ಮತ್ತು ಅವರ ಎಲ್ಲ ಸ್ನೇಹಿತರೇ ಮತ್ತು ಆರೋಗ್ಯ ಸಾಧಕರೇ ಮತ್ತು ಎಲ್ಲರಿಗೂ ರುಚಿಕಟ್ಟಾದ ಪ್ರಸಾದವನ್ನು ತಯಾರು ಮಾಡಿರುವಂಥ ನೀಲಮ್ಮ ಮತ್ತು ಅವರ ಬಳಗದವರೇ, ಎಲ್ಲರಿಗೂ ಶರಣು ಶರಣ.
ಅಣ್ಣ ಬಾ, ಹೋಗ್ತೇನೆ.
ಬಂಧುಗಳೇ, ಎಪ್ಪತ್ತ ಆರನೆಯ ಗಣರಾಜ್ಯೋತ್ಸವ ಬೆಳಿಗ್ಗೆ ಎಪ್ಪತ್ತೈದು ಒಂದೇ ನಾನು ಎಪ್ಪತ್ತ ಐದು ವರ್ಷಗಳು ಕಂಪ್ಲೀಟ್ ಆಗಿದೆ. ಎಪ್ಪತ್ತಾರನೆಯ ಗಣರಾಜ್ಯೋತ್ಸವವನ್ನು ನಾವೆಲ್ಲ ಈಗ ಆಚರಿಸಿದ್ದೀವಿ. ಮತ್ತು ಇದು ಬಹಳ ವಿಶೇಷವಾದಂಥದ್ದು. ಒಂದೊಂದು ವರ್ಷನೂ ಕೂಡ ನಮಗೆ ಬಹಳ ಮುಖ್ಯವಾದಂಥ ವರ್ಷಗಳು. ಯಾಕಂದರೆ ಭಾರತದ ಇತಿಹಾಸದಲ್ಲಿ ಇಷ್ಟರ ಮಟ್ಟಿಗೆ ಅಂದರೆ ಎಪ್ಪತ್ತೈದು ವರ್ಷಗಳ ಕಾಲ ಒಂದೇ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲ ಬದುಕಿದ್ದೀವಿ ಅನ್ನೋದೇ ಬಹಳ ಶ್ರೇಷ್ಠವಾದಂತಹ ಮತ್ತು ಹೆಮ್ಮೆ ಪಡ್ತಕ್ಕಂಥ ಸಂಗತಿ. ಇಡೀ ವಿಶ್ವದಲ್ಲಿ ಇಷ್ಟು ವೈವಿಧ್ಯಮಯವಾದ ದೇಶ ಇನ್ಯಾವುದೂ ಇಲ್ಲ, ಇರ್ಲಿಕ್ಕಿಲ್ಲ ಅಂತ ಕಾಣುತ್ತೆ. ಇಷ್ಟು ಭಾಷೆಗಳು, ಇಷ್ಟು ಜನಾಂಗಗಳು, ಜಾತಿ, ಕುಲ, ಗೋತ್ರ, ಮತ, ಪಂಥ, ಬೆಳಿಗ್ಗೆ ಅದರ ಬಗ್ಗೆ ಎಲ್ಲ ವಿವರವಾಗಿ ಹೇಳಿದ್ದೀನಿ ನಾನು ನಿಮಗೆ. ಇದೆಲ್ಲ ವಿಚಾರ ಮಾಡಿಕೊಂಡಾಗ ಈ ದೇಶ ಬಹಳ ವಿಶೇಷವಾಗಿ ಕಾಣಿಸುತ್ತೆ. ಮತ್ತು ವಿಶ್ವದಲ್ಲಿ ಬೇರೆ ನಮಗಿಂತ ಬಹಳ ಮುಂದುವರೆದವ್ರು ಇರ್ಬೋದು ವಿಜ್ಞಾನದಲ್ಲಿ, ನಮಗಿಂತ ಬಹಳ ಮುಂದುವರೆದವ್ರು ಇರ್ಬೋದು ಆರ್ಥಿಕತೆಯಲ್ಲಿ, ನಮಗಿಂತ ಬಹಳ ಮುಂದುವರೆದವ್ರು ಇರ್ಬೋದು ಸ್ವಚ್ಛತೆಯಲ್ಲಿ, ಶಿಸ್ತಲ್ಲಿ. ಆದರೆ ಭಾರತವನ್ನು ಎಲ್ಲರೂ ಗುರುತಿಸೋದು ಆಧ್ಯಾತ್ಮ ಮತ್ತು ಯೋಗದಿಂದ. ಯೋಗ ಮತ್ತು ಅಧ್ಯಾತ್ಮ ಧ್ಯಾನ ಪದ್ಧತಿಗಳೇನಿದ್ದಾವೆ. ಮತ್ತು ಅವ್ರಿಗೆ ಏನು ಆಶ್ಚರ್ಯ ಅಂದರೆ, ಅಮೆರಿಕದವ್ರಿಗಾಗಲಿ ಚೀನಾದವ್ರಿಗಾಗಲಿ, ಇವ್ರು ಏನಪ್ಪ ಇಷ್ಟೊಂದು ಸಮಾಧಾನವಾಗಿರ್ತಾರಲ್ಲ ಅಂತ. ಯಾಕಂದ್ರೆ ಇಷ್ಟು ದೇ ಸಮಾಧಾನವಾಗಿರೋ ದೇಶಗಳು ಬೇರೆ ಕಡೆ ನಿಮಗೆ ಸಿಗೋದು ಕಷ್ಟ. ದುಡಿಯೋದು, ಓಡೋದು ಓಡೋದು ಓಡೋದು, ಅವ್ರವ್ರ ರೇಸ್ನಲ್ಲಿ ಓಡ್ತಿರ್ತಾರೆ. ಆದ್ರೆ ನಮ್ಮಲ್ಲಿ ಎಲ್ಲರೂ ಕೂಡ, ಅದರಲ್ಲೂ ಸಾಮಾನ್ಯ ಜನ ಏನಿದ್ದಾರೆ, ಬಡವರು ಏನಿದ್ದಾರೆ, ಸಿಕ್ಕಿದ್ರಲ್ಲಿ ಸಂತೃಪ್ತರಾಗಿ ಸಂತೋಷಿತರಾಗಿ ಬದುಕುವಂತಹ ಒಂದು ರೂಢಿಯನ್ನ ನಮ್ಮ ಅಧ್ಯಾತ್ಮ, ಧರ್ಮ ಮತ್ತು ಅಧ್ಯಾತ್ಮಗಳು, ಯೋಗ ಪದ್ಧತಿಗಳು ಕಲಿಸ್ಕೊಟ್ಟಿದ್ದಾವೆ. ಅನ್ ಅದನ್ನೇ ಇನ್ನೂ ಚೆನ್ನಾಗಿ, ಬರೀ ನಾವು ಇರೋದೇ ಸರಿ ಅಂತ ಅನ್ಕೊಂಡು ಹೋಗೋದು ಬೇಡ, ಇನ್ನೂ ನಾವೇನು ಕಲಿಬೇಕು, ಶಿಸ್ತು, ಸ್ವಚ್ಛತೆ, ಸಮಯ ಪಾಲನೆ, ಪ್ರಾಮಾಣಿಕತೆ, ಇವನ್ನೆಲ್ಲ ಕಲಿ ಕಲ್ತ್ಕೊಂಡು ನಮ್ಮ ದೇಶದ ಭವಿಷ್ಯವನ್ನು ಇನ್ನೂ ಉಜ್ವಲ ಮಾಡೋದಕ್ಕೆ ಸ್ವಾತಂತ್ರ್ಯ ಹೋರಾಟಗಾರರು ಜೀವ ಬಲಿದಾನ ಕೊಟ್ಟು ಈ ದೇಶವನ್ನು ಉಳಿಸಿದ್ರು, ಸ್ವಾತಂತ್ರ್ಯ ತಂದುಕೊಟ್ರು ನಮಗೆಲ್ಲ. ಈಗ ನಾವು ನಮ್ಮ ಮಕ್ಕಳಿಗೆ, ನಮ್ಮ ಮುಂದಿನ ಪೀಳಿಗೆಗೆ ಏನು ಕೊಡ್ಬೇಕಪ್ಪ ಅಂತಂದ್ರೆ, ಅವ್ರಿಗೆ ಒಳ್ಳೆ ಪರಿಸರ, ಒಳ್ಳೆ ನೀರು ಕುಡಿಯೋದಕ್ಕೆ ಒಳ್ಳೆ ನೀರು ಕೊಡಬೇಕು. ಆಮೇಲೆ ಒಳ್ಳೆಯ ಆಹಾರ, ಅಂದರೆ ಔಷಧಿ ಗೊಬ್ಬರ ಮುಕ್ತವಾದಂಥ ಸಾವಯವ ಪದ್ಧತಿಯಲ್ಲಿ ಬೆಳೆದಂಥ ಆಹಾರವನ್ನು ನಾವು ಮಕ್ಕಳಿಗೆ ಕೊಟ್ಟರೆ ಅದೇ ಬಹಳ ದೊಡ್ಡ ಸೇವೆ, ಬಹಳ ದೊಡ್ಡ ಸಾಧನೆ ಅಂತ ಅನ್ಕೋಬೋದು. ಯಾಕಂದರೆ ಇವಾಗ ಮಕ್ಕಳು ತುಂಬ ಅನಾರೋಗ್ಯಕ್ಕೀಡಾಗ್ತಿದ್ದಾರೆ. ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಬರಬಾರ್ದು ಕಾಯಿಲೆಗಳೆಲ್ಲ ಬರ್ತಿದ್ದಾವೆ. ಕಾರಣ ಏನು ಅಂತಂದರೆ ಅದು ಮೂಲ ಆಹಾರದಲ್ಲಿ ನೀರಲ್ಲೇ ದೋಷ ಇದೆ. ನಾವು ಹಾಕಿದ ಔಷಧಿ ಗೊಬ್ಬರ ಎಲ್ಲ ನೀರಿಗೆ ಹೋಗಿ ಸೇರ್ಕೊಳ್ಳುತ್ತೆ. ನಾವು ಮಾಡಿದ ಏನು ಫ್ಯಾಕ್ಟ್ರಿಗಳ ಹೊಲಸೆಲ್ಲ ನದಿಗೆ ನೇರವಾಗಿ ಬಿಟ್ಬಿಡ್ತಿದ್ದಾರೆ. ಇಂಥದ್ರ ಬಗ್ಗೆ ಎಲ್ಲರೂ ಎಚ್ಚೆತ್ಕೊಂಡು, ಆಮೇಲೆ ಇಷ್ಟು ದಿವಸ ಒಂದು ನಮ್ಮ ಜನರಿಗೆ ಒಂದು ಹುಚ್ಚಿತ್ತು, ಏನಪ್ಪ ಅಂತಂದರೆ ಹಣ ಗಳಿಸ್ಬೇಕು, ಹಣ ಗಳಿಸ್ ಬಡತನ ಇತ್ತು. ಹೌದು, ಬಡವರಿಗೆ ಹಣ ಗಳಿಸ್ಬೇಕು ಅಂತ ಇರ್ತಕ್ಕಂಥ ತಪ್ಪಲ್ಲ. ಆದರೆ ಇವಾಗ ಗೊತ್ತಾಗ್ತಾ ಇದೆ ಜನರಿಗೆ, ಭಾಳ ಜನರಿಗೆ ಗೊತ್ತಾಗ್ತಾ ಇದೆ, ಬರೀ ಹಣ ಗಳಿಸೋದೇ ಜೀವನ ಅಲ್ಲ. ನೆಮ್ಮದಿಯಾಗಿ, ಆರೋಗ್ಯವಾಗಿ ಮತ್ತು ಎಲ್ಲರೂ ಪ್ರೀತಿಯಿಂದ ಸಂಬಂಧಗಳನ್ನು ಗಟ್ಟಿಗೊಳಿಸ್ಕೊಂಡು, ಎಲ್ಲ ಸಂಬಂಧಗಳು, ತಾಯಿ ತಂದೆಗಳು, ಮಕ್ಕಳು, ಗಂಡ ಹೆಂಡತಿ, ಗುರು ಶಿಷ್ಯರು ಮತ್ತು ನೌಕರ ವರ್ಗ ಮತ್ತು ಮಾಲೀಕರು ಅಂದರೆ ರಾಜಕಾರಣಿಗಳು, ಎಲ್ಲರೂ ಪ್ರೀತಿಯಿಂದ ಒಟ್ಟಾಗಿ ಬದುಕಿ ನಮ್ಮ ದೇಶದ ಭವಿಷ್ಯವನ್ನು ಇನ್ನೂ ಉಜ್ವಲ ಮಾಡೋಣ. ಆ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಭಾಗಿದಾರಿ ಅಂದರೆ ಭಾಗಿದಾರಿಗಳಾಗೋದು, ಎಲ್ಲರೂ ಭಾಗವಹಿಸೋದು ಮತ್ತು ಮುಖ್ಯವಾಗಿ ಯೋಗ್ಯರಾದಂತಹ ರಾಜಕಾರಣಿಗಳನ್ನ ಆಯ್ಕೆ ಮಾಡೋದು. ಪ್ರತಿಯೊಬ್ಬರು ಓಟ್ ಹಾಕಬೇಕು. ಓಟ್ ಹಾಕೋದು ಕೂಡ ಒಂದು ಕರ್ತವ್ಯ. ಗಣರಾಜ್ಯೋತ್ಸವ ದಿವಸ ನಾವು ಅದನ್ನು ನೆನಪು ಮಾಡ್ಕೋಬೇಕು. ಪ್ರತಿಯೊಬ್ಬರು ವೋಟಿಂಗ್ ಮಾಡಬೇಕು. ನೀವು ಯಾರಿಗಾರ ಹಾಕಿ, ಕೊನೆಗೆ ಯಾರಿಗೂ ಹಾಕಕ್ಕೆ ಇಷ್ಟವಿಲ್ಲದೆ ಇದ್ರೆ ನೋಟ ಒತ್ಬಿಟ್ಟು ಬನ್ನಿ. ಆದರೆ ಹೋಗಲೇಬೇಕು ನೀವು. ಅಲ್ಲಿ ಹೋದರೆ ನಿಮ್ಮದು ದೇಶಕ್ಕೆ ಸೇವೆ ಮುಟ್ದಂಗೆ. ಇದನ್ನು ಎಲ್ಲರೂ ಅರ್ಥ ಮಾಡಿಕೊಂಡು ಬಾಳೋಣ. ವಿಶ್ವಗುರು ಬಸವಣ್ಣನವರು, ದಯಾಮಯನ ಅಂತ ಪರಮಾತ್ಮ ಎಲ್ಲರಿಗೂ ಅಂತಹ ಸದ್ಬುದ್ಧಿಯನ್ನು, ಸನ್ಮಂಗಳವನ್ನು ಕೊಟ್ಟು ಕಾಪಾಡಲಿ ಅಂತ ತಿಳ್ಕೊಂಡು ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಸರ್ವರಿಗೂ.